ಸೌಕರ, ನಿಮ್ಮ ನಿಮ್ಮ ಪರಿಚಯನ ಇನ್ನೊಮ್ಮೆ ನಮ್ಮ ಹೊಸ ರೈತರಿಗೆ ಪರಿಚಯ ಮಾಡಿಸ್ಕೊಡ್ತೀರಾ?
ನಮಸ್ಕಾರ ರೀ, ನನ್ನ ಹೆಸರು ಶಶಿಧರ್ ಶಿವಲಿಂಗಪ್ಪ ಕನವಳ್ಳಿ ಅಂತೇಳಿ.
ಹಾಂ ರೀ. ಹಾಂ ರೀ.
ಹಿಂದೆ ತಾವು ಭೇಟಿಯಾಗಿದ್ರಿ, ನಮ್ಮ ತೋಟಕ್ಕೆ ವಿಸಿಟ್ ಮಾಡಿದ್ರಿ.
ಹಾಂ.
ತಾಳಿ ಬೆಳೆ ಬಗ್ಗೆ ನೀವು ಹೇಳ್ಕೊಂಡು ಹೋಗಿದ್ರಿ. ಆ ಸಮಯದಲ್ಲಿ ನಾನು ಕ್ಯಾಬೇಜ್ ಬಗ್ಗೆ ನಿಮಗೆ ಪ್ರಸ್ತಾಪ ಮಾಡಿದ್ದೆ.
ಹಾಂ, ನಾವು
ಸೊ thank you, ನಮ್ಮ ತೋಟಕ್ಕೆ ಬಂದಿದ್ದಕ್ಕೆ ಧನ್ಯವಾದಗಳು.
ನಿಮಗೂ ಧನ್ಯವಾದ ಹೇಳ್ತಾರೆ. ನೀವು ಹೆಚ್ಚಿನ ಮಾಹಿತಿಯನ್ನು ತಾಳೆ ಗಿಡದ ಬಗ್ಗೆ ಕೊಟ್ಟಿದ್ದೀರಿ. ಈಗ ಸ್ವಲ್ಪ ಕ್ಯಾಬೇಜ್ ಬಗ್ಗೆ ಸ್ವಲ್ಪ ನಮ್ಮ ರೈತರು ಕೇಳ್ತಾ ಇದ್ದಾರೆ, ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ಹೆಂಗೆ ಬೆಳೆಸ್ತೀರಿ, ಇದನ್ನ ಯಾವ ಥರ ಕಾ ಎಣ್ಣೆ ಹೊಡೆಯೋದು, ಅಂದರೆ ಇದಕ್ಕೆ ರೋಗ ಜಾಸ್ತಿ ಅಂತಾರೆ, ಇದಕ್ಕೆ ಹೆಂಗೆಲ್ಲ ಮೇಂಟೆನೆನ್ಸ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾಂ ಸರ್, ಇದು ನಾನು ಇಂಟರ್ ಕ್ರಾಪ್ ಆಗಿ ಬೆಳೆದಿದ್ದೀನಿ ರೀ.
ಹಾಂ ಹಾಂ ರೀ.
ನೀವು ಆಲ್ರೆಡಿ ನಾನು ಮೆನ್ಷನ್ ಮಾಡಿದ್ದೆ, ತಾಳಿ ಬೆಳೆ ಒಳಗೆ ಮೂರು ವರ್ಷ ನಾವು ಇಂಟರ್ ಕ್ರಾಪ್ ಯಾವ್ದಾದ್ರು ಬೆಳಿಬೋದು ಅಂತೇಳಿ.
ಹಾಂ ಹಾಂ ರೀ. ಇವಾಗ ಒಂದು ವರ್ಷದ ಐತೇನು ರೀ ಇದು ತಾಳಿ?
ತಾಳಿ ಈಗ ನಾಲ್ಕು ತಿಂಗಳದ್ದು.
ಹ್ಞೂ, ಈಗ ನಾಲ್ಕು ತಿಂಗಳದಿದೆ ರೀ.
ಹಾಂ,
ಇವಾಗ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ರಲ್ಲ, ಇದೇ ರೀ ಅದು?
ಹೌದು ಹೌದು ರೀ, ಇದೆ. ಇದು ಟೋಟಲ್ ಆರು ಎಕರೆ ಐತ್ರಿ.
ಹ್ಞೂ ಹ್ಞೂ ಆರು ಎಕರೆ ಇದೆ.
ಅದರಲ್ಲಿ ನಾನು ಚೆಂಡು ಹೂವು ಮತ್ತು ಟೊಮೆಟೊ, ಕ್ಯಾಬೇಜು ಒಂದೇ ಇದರಲ್ಲಿ ಹಾಕ್ಕೊಂಡಿದ್ದೀನಿ.
ಹ್ಞೂ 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 ಹಾಂ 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 ರೀ.
ಇದು ನಾ ಕ್ಯಾಬೇಜ್ ಬೆಳೀತಾ ಇದ್ದು ಮೂರು ವರ್ಷದಿಂದ ನಾನು ಬೆಳೀತಾ ಇದ್ದೀನಿ.
ಕ್ಯಾಬೇಜನ?
ಹೌದೌದು, ನಮ್ಮ ಭಾಗದಲ್ಲಿ ಕಡಿಮೆ, ಬಟ್ ಆದರೆ ಇಲ್ಲಿ ಒಂದು ಪ್ರಯೋಗ ಮಾಡೋಣ ಅಂಥೇಳಿ ನನ್ನ ಆಸಕ್ತಿಯಿಂದ ನಾನು ಇದು ಬೆಳೀತಾ ಇದ್ದೀನಿ ರೀ.
ಹಾಂ ಹಾಂ ರೀ. ಹಾಂ ರೀ. ಹಾಂ ರೀ. ಅಂದ್ರೆ ಹ್ಞೂ ಹ್ಞೂ
ಆಮೇಲೆ ಇದು ಬೀಜ ನಾನು ಸೈನ್ ಸೆಮಿನೀಸ್ ಕಂಪ್ನಿದು ಸೈಂಟ್ ಅಂತ ಬರ್ತೈತೆ, ಅದನ್ನು ಆಯ್ಕೆ ಮಾಡ್ಕೋತೀನಿ ರೀ.
ಹಾಂ ರೀ. ಅದನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ.
ಹೌದು ಸರ್, ಇದು ಕೊರಿಯನ್ ವೆಜಿಟೇಬಲ್ ರೀ, ಇದು ಸೌತ್ ಕೊರಿಯಾದಿಂದ ಬರ್ತೈತೆ ರೀ ಸೆಮಿನೀಸ್ ಕಂಪ್ನಿದು.
ಓಕೆ. ಕೊರಿಯನ್ ವೆಜಿಟೇಬಲ್. ಹಾಂ ರೀ.
ಏನಂತಂದರೆ ಇದಕ್ಕೆ ರೋಗ ನಿರೋಧಕ ಜಾಸ್ತಿ ರೀ, ಸ್ವಲ್ಪ ಅರ್ಧ ನಮಗೆ ಅಲ್ಲೇ ನಮಗೆ ಉಳಿಸ್ತೈತಿ ಇದು.
ಹಾಂ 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 ರೀ. ಹಾಂ ಹಾಂ ಹಾಂ
ಸೊ ಅದಕ್ಕಾಗಿ ಇನ್ನೂ ಭಾಳ ಭಾಳಷ್ಟು ಕಂಪ್ನಿಗಳು ಇದಾವೆ ರೀ.
ಹ್ಞೂ ರೀ.
ನಿಯಾಜ್ ಅಂತೇಳಿ ಐತಿ, ಮತ್ತು ಇನ್ನು ಬೆಳಗಾವಿ ಸೈಡೆಲ್ಲ ಬೇರೆ ಬೆಳೀತಾರೆ, ಆ ಥರ ಎಲ್ಲ ಇದಾವೆ ರೀ.
ಹ್ಞೂ ಬೇರೆ ಇದಾವೆ ರೀ. ಹಾಂ, ಚಿಗುರು ಅಂತ ಇದೆ ಇದರಲ್ಲಿ.
ಬಟ್ ಹಾಂ, ಸಾಕಷ್ಟು ಇದಾವೆ ರೀ, ಸಾಕಷ್ಟು ಕಂಪ್ನಿಗಳು ಇದಾವೆ ಈಗ.
ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಬಟ್ ನಮಗೆ ಸೈಂಟ್ ಚಲೋ ಅನ್ಸೈತೆ ರೀ.
ಸೆಂಟ್ ಚಲೋ ಅನ್ಸಿದೆ ರೀ.
ಈಗ ನೀವೆಲ್ಲ ಹೊಲ ನೋಡಿದ್ರಿ ನೀವು ಅಡ್ಡಾಡಿ, ರೋಗ ಭಾಳ ಕಡಿಮೆ ಐತ್ರಿ.
ಹಾಂ, ಹೌದು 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 ರೀ. ಹಾಂ ಹೌದು ರೀ.
ಬಂದೈತ್ರಿ ಸ್ವಲ್ಪ ಸ್ವಲ್ಪ. ಈ ಸಲ ಮಳೆ ಹೆಚ್ಚಿಗೆ ಆಗಿ ಅಷ್ಟು ಸ್ವಲ್ಪ ಕಲರ್ ಚೇಂಜ್ ಅನ್ನಿಸ್ತಾ ಇದೆ ಹೊರತಾಗಿ ರೋಗ ಅಂತ ಏನು ಇಲ್ಲ.
ಹ್ಞೂ ರೀ. ಇವಾಗ ಇದನ್ನು ನೀವು ಇಂಟರ್ ಕ್ರಾಪ್ ಆಗಿ ಕ್ಯಾಬೇಜನ್ನು ಎಷ್ಟು ವರ್ಷದಿಂದ ಬೆಳೀತಾ ಇದ್ದೀರಿ?
ಕ್ಯಾಬೇಜ್ನ ಬೆಳೆಯಕ್ಕೆ ಮೂರು ವರ್ಷ ಆತ್ರಿ. ಇಂಟರ್ ಕ್ರಾಪ್ ಅಂತಂದ್ರೆ ಇದು ಈಗ ಫಸ್ಟ್ ಹಾಕಿನಲ್ರಿ ತಾಳಿ, ಇದು ಫಸ್ಟ್ ಟೈಮ್ ಇದನ್ನ ಹಾಕ್ತಾ ಇದ್ದೀನಿ.
ಮೂರು ವರ್ಷ ಆಯ್ತು ರೀ. ಹಾಂ ಹಾಂ ರೀ. ಇದೇ ತಾಳೆ ಹಾಕಿಂತ ಮುಂಚೆನೂ ಕ್ಯಾಬೇಜ್ ಹಾಕ್ತಿದ್ರಿ ನೀವು?
ಹಾಂ, ಹಾಕ್ತಿದ್ರಿ.
ಅಂದ್ರೆ ಇದನ್ನು ಬಿತ್ತೋಬೇಕು, ಇದನ್ನು ನಟ್ಟಿ ಹಚ್ತಿರಲ್ಲ, ಅಗಿ ಹಚ್ತಿರಲ್ಲ, ಅಗಿ ಹಚ್ಚಬೇಕು ಯಾವ ಥರ ಯಾವ ಗೊಬ್ಬರ ಹಾಕ್ತೀರಿ ಏನು ರೀ?
ಹಾಂ ರೀ. ಈಗ ಎರಡು ಥರ ಮಾಡ್ತಾರೆ, ಬೀಜ ಮಡಿ ಮಾಡಿಕೊಂಡು ಹಾಗೂ ಮಾಡ್ತಾರೆ ರೀ, ಇಲ್ಲ ಡೈರೆಕ್ಟ್ ನಾಟಿ ಮಾಡೋದು ಅದನ್ನು ಮಾಡ್ತಾರೆ ರೀ.
ಹಾಂ ರೀ.
ಬಟ್ ನಮಗೆ ನಾಟಿ ಮಾಡೋದು ಕನ್ವೀನಿಯೆಂಟ್ ಅನ್ಸೈತಿ.
ಹಾಂ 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 ರೀ.
ನಾನು ನರ್ಸರಿಯವರು ಪರಿಚಯದವ್ರು ಅದಾರೆ ರೀ, ಕರ್ಜಿಗಿ ಅಥವಾ ನಮ್ಗೆ ಕನ್ವೀನಿಯೆಂಟ್ ಆಗುವಂಥ ಒಂದು ಎರಡು ಮೂರು ಜನ ನಂಗೆ ನರ್ಸರಿಯವ್ರು ಪರಿಚಯ ಅದಾರೆ.
ಹಾಂ ರೀ. ಹಾಂ ರೀ.
ಅವ್ರ ಹತ್ರ ನಾ ಬೀಜ ಕೊಡ್ತೀನಿ. ಅವರು ಒಂದು ಟ್ವೆಂಟಿ ಅಥವಾ ಟ್ವೆಂಟಿ ಫೈವ್ ಡೇಸ್ ಒಳಗೆ ನನಗೆ ಅಗಿ ರೆಡಿ ಮಾಡಿ ಕೊಡ್ತಾರೆ.
ಹಾಂ ರೀ.
ಅಷ್ಟರೊಳಗೆ ನಾ ಹೊಲ ರೆಡಿ ಮಾಡಿ ಇಟ್ಕೋತೀನಿ.
ಅಲ್ಲ.
ಇದು ಏಪ್ರಿಲ್ ತಡ ಆಯ್ತಂದ್ರೆ ನಾನು ಮಾಗಿ ಉಳುಮೆ ಮಾಡಿ ಗೊಬ್ಬರ ಎಲ್ಲ ಚೆಲ್ಲಿ ನಾನು ರೆಡಿ ಮಾಡಿ ಇಟ್ಕೋತೀನಿ.
ಹಾಂ ರೀ. ಹ್ಞೂ ರೀ.
ಈ ಹದಿನೆಂಟು ಇಂಚು ಅಥವಾ ಹದಿನಾರು ಇಂಚಿಗೆ ನಾನು ಸಾಲಿಂದ ಸಾಲಿಗೆ ಅಂತರ ಬಿಟ್ಕೊಂಡು ಈ ಕೂರ್ಗಿ ಇದೆ ಅಲ್ರಿ, ಕೂರ್ಗಿದೊಳಗೆ ನಾ ಗೊಬ್ಬರ ಹಾಕಿ ಇಟ್ಕೊಂಡ್ಬಿಡ್ತೀನಿ.
ಸಾಲಿಂದ ಅಂತರ ಬಿಡ್ತೀರಿ. ಹಾಂ ಹ್ಞೂ ರೀ. ಹ್ಞೂ ರೀ. ಟ್ಯಾಕ್ಟ್ರ್ ಕುರಿಗೆ ರೀ ಇದೆ?
ಅಂದರೆ ಟ್ರ್ಯಾಕ್ಟ್ರದೊಳಗೆ ರೀ, ಟ್ರ್ಯಾಕ್ಟ್ರ್ ಸಣ್ಣ ಸಣ್ಣ ಗಾಡಿ ಇದೆ ರೀ ನಮ್ಮದು ಕುಬೋಟದ್ದು, ಅದರಲ್ಲೇ ನಾನು ಬಿತ್ತ ಇದರಲ್ಲೇ ಗೊಬ್ಬರ ಕೊಟ್ಬಿಡ್ತೀನಿ.
ಟ್ಯಾಕ್ಟ್ರ್ ಕುರಿ ಒಳಗೆ ರೀ. ಹ್ಞೂ ರೀ. ಯಾವ ಗೊಬ್ಬರ ಹಾಕ್ತೀರಿ? ಬಿತ್ತೋ ಹಾಕೋ ಹೋಗ್ತಿರಲ್ಲ?
ಟ್ವೆಂಟಿ ಟ್ವೆಂಟಿ ಅಥವಾ ಎನ್ ಪಿ ಕೆನೇ ಕೊಡ್ತೇನೆ ರೀ.
ಎನ್ ಪಿ ಕೆನೇ ಕೊಡ್ತೀರಿ.
ಹೌದು ಹೌದು ಹಾಂ ರೀ.
ಹತ್ತು ಇಪ್ಪತ್ತರ ಹಾಕ್ಬೋದು, ಇಪ್ಪತ್ತು ಇಪ್ಪತ್ತು ಹಾಕ್ಬೋದು. ಹ್ಞೂ ಹ್ಞೂ.
ಇಲ್ಲ, ಕೆಲವೊಂದು ಸಲ ಈಗ ನಾವು ಮುಂಗಾರಿ ಒಳಗೆ ಮಾಡಬೇಕಾದ್ರೆ ಹಾಕೋದನ್ನಲ್ಲ, ಯಾಕಂದ್ರೆ ನಾನು ಮಾಗಿ ಉಳುಮೆ ಮಾಡಿರ್ತೇನೆ ರೀ, ಗೊಬ್ಬರ ಕೊಟ್ಟಿರ್ತೀನಿ ಅಥವಾ ಕುರಿ ತರಬಿಸಿರ್ತೀನಿ.
ಹಾಂ ರೀ. ಹ್ಞೂ ಹ್ಞೂ ರೀ.
ಸೊ ಆ ಟೈಮ್ನಲ್ಲಿ ಏನು ಮಾಡಲ್ಲ, ಓನ್ಲಿ ಒಂದು ಚೀಲ ಎನ್ ಪಿ ಕೆ ಯಾವ್ದು ಇರ್ತೈತೆ ಅದನ್ನ ಹಾಕಿ ಬಿಟ್ಬಿಡ್ತೀನಿ. ಹತ್ತು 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 ಇಪ್ಪತ್ತು ಇಲ್ಲಾಂದ್ರೆ ಇಪ್ಪತ್ತು ಇಪ್ಪತ್ತು ಅದನ್ನು ಹಾಕ್ತೀನಿ ರೀ.
ಹ್ಞೂ. ಹಾಂ ಹಾಂ ಹ್ಞೂ ರೀ.
ತಳಗೊ ತಳಗೊಬ್ಬರ ಆಗಿ ನಾಟಿ ಮಾಡಿ ಮತ್ತೊಂದು ಹತ್ತು ದಿನದ ನಂತರ ಮತ್ತೆ ಈ ಕ್ಯಾಲ್ಶಿಯಂ, ಮ್ಯಾಗ್ನೀಷಿಯಂ ಸಲ್ಫೇಟ್, ಅಮೋನಿಯಂ ಸಲ್ಫೇಟ್ ಇದು ರಿಕ್ವೈರ್ಡ್ ಏನಿರ್ತೈತೆ ಅವತ್ತಿನ ಟೈಮಿಗೆ ಏನಿರ್ತೈತೆ ಆ ಟೈಪ್ ಮಾಡ್ತೀನಿ ರೀ.
ಹ್ಞೂ ಹ್ಞೂ ರೀ.
ಆಮೇಲೆ ಇದು ಮೇಜರ್ ನಾನು ಸ್ಪ್ರೇದೊಳಗೆ ಹೆಚ್ಚು ಕಮ್ಮಿ ಇದರಲ್ಲೇ ಗೊಬ್ಬರ ಕಂಪ್ಲೇಂಟ್ ಇದನ್ನು ಮಾಡಿಬಿಡ್ತೇನೆ ರೀ.
ಹಾಂ ಹಾಂ ರೀ.
ಯಾಕಂದರೆ ಸ್ಪ್ರೇನ ಭಾಳ ಬೇಕು ರೀ ಇದಕ್ಕೆ.
ಹೌದು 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 ರೀ. ಇದಕ್ಕೆ ಕ್ಯಾಬೇಜಕ್ಕೆ ರೋಗ ಭಾಳ ಅಂತದ ರೀ.
ಸ್ಪ್ರೇ ಬೇಕು. ಹೌದು ಹೌದು ರೀ. ಇದ್ರೊಳಗೆ ಏನಂದ್ರೆ ಸರ ಡಿ ಬಿ ಎಮ್ ಅಂತೇಳಿ ಬರ್ತೈತೆ ರೀ, ಡೈಮಂಡ್ ಬ್ಯಾಕ್ ಮೌತ್ ಅಂತೇಳಿ.
ಹಾಂ ರೀ. ಹಾಂ ಹಾಂ
ಅದು ಕೀಟ ಅದು ಬಂತಂದರೆ ನಿಮ್ಗೆ ಹೊಲನೇ ಹೋಗಿಬಿಡ್ತೈತೆ ಅದು.
ಹಾಂ ರೀ.
ಅದನ್ನು ಕಂಟ್ರೋಲ್ ಮಾಡೋದು ಭಾಳ ವಿಚಿತ್ರ ಚೀಟಿ ರೀ ಅದು.
ಹ್ಞೂ ಹ್ಞೂ.
ಭಾಳ ಸಣ್ಣ ಸೈಜ್ ಇರ್ತೈತಿ ಇದು.
ಹಾಂ ರೀ.
ಅದು ಲೈಫ್ ಸ್ಕೈಲ್ ಲೈಫ್ ಟೈಮ್ ಇರೋದೇ ಫಾರ್ಟಿ ಫೈವ್ ಡೇಸ್.
ಹಾಂ ರೀ.
ಒಂದು ಸಲ ಅದು ತತ್ತಿ ಇಡ್ತಂದ್ರೆ ಸುಮಾರು ಮರಿಗಳು ಮಾಡ್ತೈತೆ ರೀ ಅದು.
ಹಾಂ, ಸಾವಿರಾರು ಮರಿಗಳು ಮಾರ್ತ.
ಹೌದು ಹೌದು ರೀ.
ಹ್ಞೂ
ಪ್ರೊಡಕ್ಷನ್ ಅದು ರೀಪ್ರೊಡಕ್ಷನ್ ಇದು ಭಾಳ ಫಾಸ್ಟ್ ಐತ್ರಿ.
ಹ್ಞೂ ರೀ.
ಆಮೇಲೆ ಇದುವರೆಗೂ ಅದನ್ನು ಕಂಟ್ರೋಲ್ ಮಾಡೋಕೆ ಆಗ್ತಾಯಿಲ್ಲ ಇಡೀ ವರ್ಲ್ಡಲ್ಲೇ ಅದೊಂದು ಭಾಳ ತಲೆನೋವು ಇರೋಂಥದ್ದು.
ಆಗ್ತಾಯಿಲ್ಲ.
ಆದರೂ ನಾವು ಹೆಚ್ಚಾಗಿ ಕೊರಾಜಿನ್ನು ಮತ್ತು ಕಾನ್ಫಿಡರ್ ಇವೆರಡನ್ನ
ಹ್ಞೂ ರೀ. ಹಚ್ಚಿಂದ ಎಷ್ಟು ದಿವ್ಸಕ್ಕೆ ಸ್ಪ್ರೇ ಮಾಡ್ತೀರಿ ಸೌಕರ್ಯ ಅದಕ್ಕೆ?
ಸರ್. ಈಗ ನಾವು ಹಚ್ಚೋಕ್ಕಿಂತ ಬಿಫೋರ್ ನಮ್ಗೆ ಅಲ್ಲೊಂದು ಅವರು ಡಿಪ್ ಮಾಡೇ ಕೊಡ್ತಾರೆ. ಅವ್ರು ಡಿಪ್ ಮಾಡಿಲ್ಲ ಅಂತಂದ್ರೆ ನಾನು ಮಾಡಿಬಿಡ್ತೀನಿ.
ಹಾಂ ರೀ.
ಒಂದು ಶಿಲೀಂಧ್ರನಾಶಕ ಇದ್ದಿದ್ದು ರೈಸೋಬಿಯಮ್ ಇಲ್ಲ ಯಾವುದೋ ಇದು ನೋಡ್ಕೊಂಡು ಮಾಡಿ ಮಾಡಿ ನಾಟಿ ಮಾಡಿಬಿಡ್ತೀನಿ.
ಹಾಂ ಹ್ಞೂ ರೀ. ಶಿಲೀಂಧ್ರನಾಶಕ ಅದನ್ನು ಬೇರೆ ಎದ್ಬಿಟ್ಟು ಹಚ್ತೆ.
ಬೇರಿಗೆ ಹಾಂ ಬೇರಿಗೆ ಬೇಕಂತ ಹೇಳಿ ಸರ್.
ಹ್ಞೂ. ಬೇರೆ ಎದ್ಬಿಟ್ಟು ಆಮೇಲೆ ನಾಟಿ ಮಾಡ್ತೀರಿ ನೀವು.
ಹೌದು, ಅಂದರೆ ಈಗ ಗೊಬ್ಬರ ಕೊಟ್ಟಿರ್ತೀನಲ್ಲ ರೀ, ಸ್ವಲ್ಪ ಶಿಲೀಂಧ್ರ ಇದಾಗಬಾರ್ದು ಅಂತೇಳಿ.
ಹಾಂ ರೀ.
ಯಾಕಂದರೆ ಅದು ಒಂದು ಇದು ಹೆಂಗೈತೆ ಅಂದ್ರೆ ಒಂದು ಚೋಟಿಗೆ ಒಂದು ಹಚ್ತೇವೆ ರೀ.
ಹ್ಞೂ, ಒಂದು ಚೋಟಿಗೊಂದು.
ಒಂದಕ್ಕೆ ರೋಗ ಚಲೋ ಆತಂದ್ರೆ ಅದು ಸ್ಪ್ರೆಡ್ ಆಗಿಬಿಡ್ತೈತಿ ಫಾಸ್ಟಾಗಿ.
ಓ ಹ್ಞೂ ಹ್ಞೂ
ಸೊ ಅದು ಕಂಟ್ರೋಲ್ ಮಾಡೋ ಸಂಬಂಧ ನಾವು ಮೊದಲೇ ಪ್ರಿಕಾಷನರಿಯಾಗಿ ಶಿಲೀಂಧ್ರ ನಾಶಕರ ಹಾಕ್ತೀವಿ, ಇಲ್ಲ ಒಂದು ಡ್ರಮ್ಮಲ್ಲಿ ನೀರಲ್ಲಿ ಮೊದಲಿನ ದಿನನೇ ಕಲಸಿಟ್ಟು ಡಿಪ್ ಮಾಡಿ ನಾಟಿ ಮಾಡಿಬಿಡ್ತೀವಿ.
ಡಿಪ್ ಮಾಡಿ ನಾಟಿ ಮಾಡತ್ತೀರಿ.
ಹಾಂ, ಮಳೆ ಮೇಲೆ ಡಿಪೆಂಡ್ ರೀ.
ಹಾಂ ಹ್ಞೂ ರೀ.
ಮಳೆ ಇತ್ತಂದ್ರೆ ಆ ಥರ ಮಾಡ್ತೀವಿ, ಅದರ್ವೈಸ್ ನಾಟಿ ಮಾಡಿ ನೆಕ್ಸ್ಟ್ ಒಂದು ಟೂ ಡೇಸ್ ತ್ರೀ ಡೇಸ್ ಒಳಗೆ ಸ್ಪ್ರೇ ಮಾಡಿಬಿಡ್ತೀವಿ.
ಮಳೆ. ಹ್ಞೂ. ಸ್ಪ್ರೇ ಮಾಡಿ ಅಂದ್ರೆ ನೀವು ನಾಟಿ ಮಾಡಿಂದ ಒಂದು ಎರಡು ಮೂರು ದಿವ್ಸಕ್ಕೆ ಸ್ಪ್ರೇ ಮಾಡಲೇಬೇಕು ರೀ.
ಹಾಂ, ಮಾಡ್ತೀವಿ ಸರ್.
ಒಂದು ಅಷ್ಟು ರೋಗ ಬರುತ್ತೆ ರೀ ಇದಕ್ಕೆ?
ಹಾಂ ಹೌದು ಸರ್, ಪ್ರಿಕಾಷನರಿ ಆಗಿ ಮಾಡ್ತೀವಿ ರೀ.
ಹ್ಞೂ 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 ಹ್ಞೂ.
ಅಂದರೆ ಎವ್ರಿ ವೀಕ್ ಅಥವಾ ಟೆನ್ ಡೇಸ್ ಮ್ಯಾಕ್ಸಿಮಮ್, ಅಷ್ಟು ನಾವು ಗ್ಯಾಪ್ ಕೊಡೋದಿಲ್ಲ.
ಓ ಹಂಗೆ. ಹಾಂ
ಸ್ಟಾರ್ಟಿಂಗ್ ಅಂತೂ ಕೊಡ್ತೀವಿ ರೀ, first one one and half month ಒಳಗೆ.
ಹಾಂ
ಯಾಕಂದರೆ ಇದು ಭಾಳ ಸಣ್ಣ ಟೈಮ್ನೊಳಗೆ ಬರುವಂಥ ಬೆಳೆ ರೀ ಇದು.
ಹಾಂ ಹ್ಞೂ ರೀ.
Sixty days to seventy days ಒಳಗೆ ಬಂದುಬಿಡ್ತೈತಿ ಇದು ನಾಟಿ ಮಾಡಿ.
ಹ್ಞೂ ಹ್ಞೂ ಹ್ಞೂ.
ಸೊ ಇದಕ್ಕೆ ಟೈಮ್ ಭಾಳ ಕಮ್ಮಿ ಇರೋದ್ರಿಂದ ಕಂಟ್ರೋಲ್ ಮಾಡೋದು ಭಾಳ ಇಂಪಾರ್ಟೆಂಟ್ ಇರ್ತೈತೆ.
ಒಟ್ಟು ಹಚ್ಚಿಂದ ರೀ. ಆಮೇಲೆ ನೆಕ್ಸ್ಟ್ ಎಷ್ಟು ದಿವಸ ಆದ್ಮೇಲೆ ಮತ್ತೆ ಸ್ಪ್ರೇ ಮಾಡ್ತೀರಿ ಇದಕ್ಕೆ?
ಸರ್ ನೆಕ್ಸ್ಟು ಆಲ್ ನೈನ್ಟೀನು, ಆಮೇಲೆ ಒಂದು ಫಂಗಿಸೈಡು, ಆಮೇಲೆ ಗಿಬರ್ಲಿಕ್ ಆ್ಯಸಿಡ್ ಹಿಂಗೆ ಬರ್ತಾವೆ ರೀ.
ಹಾಂ, ನೈಂಟಿನಾಲ್. ಹಾಂ ಹಾಂ
ಆಮೇಲೆ ಕಾನ್ಫಿಡರ್ ಮುಟ್ರು ಇದ್ದರೆ ಕಾನ್ಫಿಡರ್ ಅದನ್ನೆಲ್ಲ ಕೊಡ್ತೇವೆ ರೀ. ಒಂದು ಏನು ಹೇಳ್ತಾರೆ, ಒಂದು ಮಣ್ಣಿಗೆ ಸಂಬಂಧಪಟ್ಟಿದ್ದು ಫಾಲಿಕ್ ಆ್ಯಸಿಡ್, ಗಿಬರ್ಲಿಕ್ ಆ್ಯಸಿಡ್ ಅವನ್ನೆಲ್ಲ, ಹ್ಯೂಮಿಕ್ ಆ್ಯಸಿಡ್ ಅವನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಅದ್ರ ಮೇಲೆ ಹಾಕೋದು.
ಹಾಂ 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 ರೀ. ಅದ್ರ ಮೇಲೆ ಇದು ಮಾಡ್ತೀರಿ.
ಹಾಂ,
ಒಂದು ಎರಡು ದಿವ್ಸಕ್ಕೆ ನೀವು ಇದು ಮಾಡ್ತೀರಿ ಸಿಲಿಂಡರ್ ನಾಶಕ. ಇದು ಎರಡು ದಿವ್ಸಕ್ಕೆ ಒಂದು ಸ್ಪ್ರೇ ಮಾಡಿದಿರಿ, ಅದಾಗಿಂದ ಮತ್ತೆ ಎಷ್ಟು ದಿವ್ಸಕ್ಕೆ ಸ್ಪ್ರೇ ಮಾಡೋದು, ಎಷ್ಟು ದಿವ್ಸಕ್ಕೆ ಸ್ಪ್ರೇ ಮಾಡ್ತಾ ಹೋಗೋದು?
ten days sir, seven days to ten days ಒಳಗೆ ಮಾಡ್ತೇವೆ ರೀ.
ಒಟ್ಟು ನೀವು ಅದು ಕ್ಯಾಬಿ ಕ್ಯಾಬೇಜ ಇದು ಎಲೆಕೋಸು ಬರಲಿ ಮಟನೂ ಏಟ್ ದಿವಸ, ಏಟ್ ಡೇಸ್ ಟೆನ್ ಡೇಸ್ ಒಮ್ಮೆ ಸ್ಪ್ರೇ ಮಾಡ್ತಾನೆ ಇರ್ಬೇಕು ರೀ.
ವಾರಕ್ಕೊಂದು ಮಾಡೋದು ರೀ, ಮಾಡೋದು ರೀ. ಹಾಂ ಹಾಂ ಟೆನ್ ಡೇಸ್ ಮ್ಯಾಕ್ಸಿಮಮ್ ರೀ.
ಹ್ಞೂ ರೀ.
ವಾತಾವರಣ ನೋಡ್ತೇವೆ ರೀ.
ಹ್ಞೂ
ಕೆಲವೊಂದು ಮಳೆಗೇನೆ ಕೀಟಗಳು ಕಂಟ್ರೋಲ್ ಆಗಿಬಿಡ್ತಾವೆ. ಈಗ ಲಾಸ್ಟ್ ವೀಕ್ ಸಿಕ್ಕಾಪಟ್ಟೆ ಮಳೆ ಆಯ್ತು, ಅವಾಗ ಈಗ ನಮ್ಮ ಗಿಡನೂ ಕಂಟ್ರೋಲ್ ಅದಾವೆ ರೀ, ಅಗಿನೂ ಕಂಟ್ರೋಲ್ ಅದಾವು.
ಹೋ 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 ಹಾಂ ರೀ. ಹ್ಞೂ
ಅವಾಗ ಇದೂ ಇಲ್ಲ, ಹುಳನೂ ಇಲ್ಲ ರೀ
ಒಟ್ಟು ನೀವು ಹಚ್ಚಿಂದ ಇಲ್ಲಿ ಮಟ್ಟ ಎಷ್ಟು ಸ್ಪ್ರೇ ಮಾಡಿದ್ರಿ ಸೌಕರ್ ಅದಕ್ಕೆ?
ಸರ್. ಇಲ್ಲಿ ತನಕ ಅಂದ್ರೆ ಎಂಟು ಆಗಿದಾವೆ.
ಎಂಟು ಸ್ಪ್ರೇ ಆಗಿದಾವ್ರ? ಹ್ಞೂ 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 ಅಂದರೆ ಖರ್ಚು ಭಾಳ ಬರುತ್ತೆ ರೀ ಇದು?
ಹಾಂ, ಸ್ವಲ್ಪ ಖರ್ಚು ಬರ್ತೈತೆ ರೀ ಇದು, ಬಟ್ ಲಾಭನೂ ಹಂಗೆ ಐತ್ರಿ ಇದು. ಈಗ ಲಾಭ ಬಂದರೂ ಹಂಗೆ ಬರ್ತೈತಿ, ಒಮ್ಮೆ ಬರಲಿಲ್ಲ ಅಂದ್ರೆ ಏನೂ ಬರಂಗಿಲ್ಲ, ಹಂಗೆ ಆಗ್ತದೆ.
ಲಾಭನ ಹಂಗೈತಿ. ಹಾಂ, ಅಂದ್ರೆ ರೇಟ್ ಮೆನು ರೇಟ್ ಸಿಗ್ಬೇಕು ನಿಮಗೆ.
ರೇಟು ಸಿಗಲ್ಲ ರೀ. ರೇಟು ಒಂದೊಂದು ಸಲ ಸಿಗ್ತೈತೆ ರೀ.
ಹ್ಞೂ
ಇಪ್ಪತ್ತು ರೂಪಾಯಿನೂ ಕೊಟ್ಟಿದ್ದೀವಿ, ಒಂದೂವರೆ ರೂಪಾಯಿನೂ ಕೊಟ್ಟಿದ್ದೀವಿ.
ಹ್ಞೂ ಓಹ್, ಇದು ಒಂದೂರು ರೂಪಾಯಿ ಕೊಟ್ಟ ಫುಲ್ ಲಾಸು.
ಹಾಂ ಹಾಂ ಮಿನಿಮಮ್ ಐದು ರೂಪಾಯಿನಾರು ಬರ್ಬೇಕು ರೀ.
ಒಂದು ಎಕರೆಗೆ ಎಷ್ಟು? ಹೌದನ್ರಿ.
ಅಂದರೆ ನಮ್ಮ ಮಾಡಿದ ಖರ್ಚು ಇದಾಗ್ತೈತಿ, ಅದ್ರ ಮೇಲೆ ಎಷ್ಟು ಬಂದ್ರೂ ಲಾಭನೇ.
ಒಂದು ಎಕರೆಗೆ ಎಷ್ಟು ಖರ್ಚು ಬರುತ್ತೆ ರೀ ಇದು?
ಸರ್ ಈಗ ಒಂದು ಎಕರೆಗೆ ಅಂತಂದರೆ ಇದು ಟೋಟಲ್ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಅಗಿಗಳು ಕುಂದಿರ್ತಾವೆ ರೀ.
ಹ್ಞೂ ರೀ.
ಒಂದು ಪ ಒಂದು ಪಾಕೆಟಿಗೆ ಮುನ್ನೂರ ಮೂವತ್ತು ರೂಪಾಯಿ ಐತಿ ಈ ವರ್ಷ. ಹೋದ ವರ್ಷ ಸ್ವಲ್ಪ ಕಡಿಮೆ ಇತ್ತು.
ಹ್ಞೂ ರೀ.
ಒಂದು ಪಾಕೆಟಿಗೆ ನಿಮಗೆ ಎಂಟೂವರೆ ಟ್ರೇನಲ್ಲಿ ಬೆಳಿತಾವೆ ಅಗಿಗಳು.
ಹಾಂ ಹಾಂ ಹ್ಞೂ ರೀ.
ಎಂಟೂವರೆ ಅಂತ ನಾನು ಟೋಟಲ್ ಇದು ಒಂಬೈನೂರು ಟ್ರೇನಲ್ಲಿ ಹಾಕಿದ್ರಿ, ಇದು ಎರಡು ಎಕರೆ ಹಾಕಿದ್ದೀನಿ ನಾನು.
ಒಂಬೈನೂರು ಟ್ರೇ ರೀ.
ಹೌದೌದು, ನಲವತ್ತೈದು ಸಾವಿರ ಅಗಿಗಳು ಕುಂತಿದ್ದಾವೆ ರೀ.
ನಲವತ್ತೈದು ಸಾವಿರ.
ಇಲ್ಲಿವರೆಗೂ ನಾನೊಂದು ಎಪ್ಪತ್ತರಿಂದ
ಒಂದು ಎಕರೆಗೆ ಎಷ್ಟು ಅಗಿ ಬೇಕು ಸೌಕರ್ಯ ಅದಕ್ಕೆ?
ಇಪ್ಪತ್ತೆರಡರಿಂದ ಇಪ್ಪತ್ತೈದು ಸಾವಿರ ರೀ. ಅಂದರೆ ನಾವು ಹದಿನಾರು ಇಂಚ್ ಇಟ್ಟರೆ ಸ್ವಲ್ಪ ಜಾಸ್ತಿ ಕೂರ್ತೈತಿ.
ಹ್ಞೂ ಹದಿನೆಂಟು ಚಿಂಡು.
ನಾನು ಹದಿನೆಂಟು ಇಂಚ್ ಇಟ್ಕೊಂಡೇನಿ ರೀ. ಹಾಂ ರೀ, ಇಪ್ಪತ್ತೊಂದು ಸಾವಿರದಾಗ ಕೂತ್ಕೊಂಡ್ರಿ ಚಿಲ್ಲರೆ.
ಹೌದನ್ರಿ. ಇವಾಗ ಅಲ್ಲಿ ಕಟಾವು ಬಂದಿದೆ ರೀ ಸೌಕರ್ಯ ಇದು?
ಹಾಂ, ಕಟಾವು ಬಂದೈತೆ ರೀ.
ಒಂದು ಗಡ್ಡೆ ಏನಾದರೂ ತೋರಿಸ್ತೀರಾ?
ಹಾಂ, ಕೊಡ್ತೇನೆ ರೀ. ಒಂದು ಇಲ್ಲ ಐತೆ ನೋಡಿರಿ.
ಹ್ಞೂ
ಏನೈತಲ್ಲ ರೀ, ಅವರು ಇಲ್ಲಿ ಬಂದು ಹಿಂಗೆ ಹೊಡಿತಾರೆ ಅದನ್ನು.
ಹಾಂ ರೀ.
ಹೊಡೆದು ಈ ಥರ ಹೆಂಗೆ ಐತೈತಲ್ಲ ಈ ಥರ ಬಂದು.
ಹ್ಞೂ ಹ್ಞೂ ರೀ. ಅಂದ್ರೆ ವ್ಯಾಪಾರಗಾರ ಬಂದ್ಬಿಟ್ಟು.
ಹಾಂ, ವ್ಯಾಪಾರಗಾರ ಅವರು ಇಲ್ಲೇ ಬರ್ತಾರೆ, ನಮ್ಮಲ್ಲೇ ತೋಟಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ರೀ. ಎಷ್ಟು ಕೆ ಜಿ ಮಟ್ಟ ಬರುತ್ತೆ ರೀ ಸೌಕರ್ಯ ಇದು?
ಇದು ಒಂದೂವರೆ ಮೇಲೆ ಐತ್ರಿ.
ಒಂದೂರು ಮೇಲೆ ಐತ್ರಿ.
ಹಾಂ,
ಎಷ್ಟು ಕೆ ಜಿ ಮಟ್ಟ ಬರುತ್ತೆ ರೀ ಇದು? ಒಂದೂವರೆ ಎರಡು ಕೆ ಜಿ ಮಟ್ಟ ಹೆಂಗೆ ಬರುತ್ತೆ?
ಇದು ಭಾಳ ಬಿಡಬಾರ್ದು ಸರ್, ಇದು ಭಾಳ ಬಿಟ್ಟರೆ ಎರಡು ಕೆ ಜಿ ಆಗಿ ಇದು ತಲೆ ಐತಲ್ಲ ರೀ, ಇದು ಇದು ಒಡೆಯಕ್ಕೆ ಚಲೋ ಆಗ್ತೈತಿ.
ಹ್ಞೂ ರೀ. ಒಡ್ಯಾಕೆ ಸ್ಟಾರ್ಟ್ ಆಗ್ತೈತಿ.
ಹಾಂ ರೀ, ಅಷ್ಟರೊಳಗೆ ಕೊಟ್ಬಿಡ್ಬೇಕು ರೀ.
ಹ್ಞೂ ಹ್ಞೂ
ಈಗ ಬಂದೈತೆ ರೀ, ಈಗ ಕೊಡ್ತಾ ಇದ್ದೇವೆ ರೀ, ಒಂದು ಟೂ ತ್ರೀ ಡೇಸ್ ಒಳಗೆ ಕೊಡ್ತೇವೆ ಇದನ್ನು.
ಹ್ಞೂ ಅಂದ್ರೆ ಇದು ವ್ಯಾಪಾರಗಾರ ಬಂದು ಬಂದು ಮುಗ್ಸ್ಕೊಂಡು ಹೋಗಿ ಕಟಾವು ಮಾಡ್ಕೊಂಡು ಹೋಗ್ತಾರೆ ರೀ.
ಹೌದು ರೀ, ನಾವೂ ಕೊಡ್ಬೋದು ರೀ, ಬಟ್ ಸ್ವಲ್ಪ ಇದ್ದರೆ ನಾವೇ ಕೊಡ್ಲಿಕ್ಕೆ ಅಡ್ಡಿ ಇಲ್ಲ.
ಹ್ಞೂ ರೀ.
ಬಟ್ ಇದು ಹೆಚ್ಚು ಕಮ್ಮಿ ಜಾಸ್ತಿ ಬರೋ ಹೊಲ ಅಂತಂದರೆ ಒಂದು ಇಪ್ಪತ್ತು ಟನ್ ಮೇಲೆ ಬರ್ತೈತಿ.
ಹ್ಞೂ ಹ್ಞೂ ರೀ.
ಸೊ ಅದಕ್ಕೆ ನಾವು ಅವ್ರನ್ನೇ ವ್ಯಾಪಾರಸ್ಥರನ್ನೇ ಇಲ್ಲಿ ಕರೆಸ್ತೇವೆ ರೀ.
ಅವ್ರನ್ನೇ ಕರೆಸ್ತೀರ, ಅವರೇ ಕಟಾವು ಮಾಡ್ಕೊಂಬಿಟ್ಟು ಅವರೇ ಹೋಗ್ತಾರೆ.
ಹಾಂ ಹೌದು, ರೇಟು ನಾವು ಅವರು ಹೊಂದಾಣಿಕೆ ಮೇಲೆ ನಮ್ಮ ರೇಟಿಗೆ ಕೊಡೋಂಗಿದ್ರೆ ಕಾನ್ಫಿಡೆನ್ಸ್ ಇದ್ದರೆ ಕೊಡ್ತೇವೆ ರೀ.
ಹ್ಞೂ ರೀ. ಹ್ಞೂ ಹೌದನ್ರಿ.
ಹಾಂ
ಈ ಕಟಾವು ಮಾಡೋದೆಲ್ಲ ಅವರೇ ರೀ ಬಂದು?
ಹಾಂ ಅವರು ಲೇಬರ್ ಕಳಿಸ್ತಾರೆ ರೀ, ಅವರು ಚಾರ್ಜ್ ತೊಗೋತಾರೆ, ಅವ್ರು ತೊಗೋತಾರೆ.
ಹ್ಞೂ ಲೇಬರಿನ ಚಾರ್ಜ್ ಎಲ್ಲ ತೊಗೊಂತಾರೆ. ಹ್ಞೂ ಹ್ಞೂ
ನಮಗೇನು ಟೆನ್ಷನ್ ಇಲ್ಲ. ಸ್ವಲ್ಪ ರೋಡು ಪಕ್ಕಕ್ಕೆ ಐತ್ರಿ ಹೊಲ, ಮತ್ತು ಒಳಗಿದ್ರೆ ಟ್ಯಾಕ್ಟರ್ನಾಗ ಹಾಕಿ ಕೊಡ್ರಿ ಅದೆಲ್ಲ ಇರ್ತಾವೆ.
ಹಾಂ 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 ರೀ. ಅಡ್ಡಿಲ್ಲ ಬಿಡ್ರಿ ಸಾಕು, ನಿಮ್ಮ ಕ್ಯಾಬೇಜ್ ಎಲ್ಲ ಚೆನ್ನಾಗೈತಿ. ಇವಾಗ ಆಗಲೇ ಕಟಾವು ಬಂದಿದೆ ಇದು.
ಹಾಂ ಹಾಂ ಕಟಾವು.
ಇವತ್ತು ನಾಳೆ ಕಟಾವು ಮಾಡ್ಬೇಕು ನೀವು.
ಹಾಂ ಹೌದು ರೀ,
ನಿಮ್ಗೆ ಏನಂದರೆ ತಾಳಿ ಬೆಳೆದಿದ್ರಲ್ಲ, ಅದರಲ್ಲಿ ಒಂದು ಲಾಭದಾಯಕ ಬೆಳೆ ರೀ ಇದು.
ಹೌದು ಹೌದು ರೀ. ಆಮೇಲೆ ಇದು ಏನಂತಂದ್ರೆ ಇದನ್ನ ವಾಪಸ್ ಇದನ್ನ ನಾವು ರೋಟ್ರ್ ಹೊಡಿತೇವೆ ರೀ.
ಹ್ಞೂ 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 ರೀ.
ಈಗೇನಂದ್ರೆ ಅವರು ಕ್ಯಾಬೇಜ್ ಅಷ್ಟೇ ತೊಗೊಂಡು ಹೋಗ್ತಾರೆ, ಉಳ್ಕಿದ್ದು ಏನದಲ್ಲ ಇಲ್ಲೇ ಉಳಿತೈತೆ ರೀ ಅದು.
ಹ್ಞೂ ರೀ. ಹಾಂ, ಅದ್ರ ಎಲೆಗಳೆಲ್ಲ.
ವಾಪಸ್ ಅದನ್ನು ನಾವು ಇಲ್ಲೇ ರೋಟ್ರ್ ಹೊಡೆಯೋದ್ರಿಂದ ವಾಪಸ್ ಇದು ಗೊಬ್ಬರನೇ ರೀ ಇದು.
ಹ್ಞೂ ರೀ.
ಹಾಂ ಹಾಂ ಇದು ಹೆಚ್ಚಾಗಿ ಇದರಲ್ಲಿ ಕ್ಯಾಲ್ಶಿಯಮ್ ಇರ್ತೈತೆ ರೀ.
ಗೊಬ್ಬರನ ಆಗತ್ತೆ ರೀ. ಹ್ಞೂ ಹಾಂ ಹಾಂ ರೀ.
ಇದ್ರಾಗ ಏನೂ ಇಲ್ಲ ರೀ, ಇದು ವೆಜಿಟೇಬಲಲ್ಲಿ ವಿಟಮಿನ್ ಸಿಕ್ಸ್ ಬಿ ಅದೇನೋ ಬರ್ತಾವೆ ರೀ, ಕೆ ಟ್ವೆಲ್ ಇದೇನೋ ಅಂತಾರೆ ಅವರು.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹಾಂ ಹಾಂ ರೀ.
ಅದೆಲ್ಲ ಕ್ಯಾಲ್ಶಿಯಮ್ಮು ಮ್ಯಾಗ್ನೀಷಿಯಮ್ ಇದ್ರಲ್ಲಿ ಇರ್ತೈತಿ.
ಹಾಂ ಹಾಂ ಹಾಂ
ಈ ಹೆಚ್ಚಿಂದ ಕ್ಯಾಬೇಜಿದ್ದು ಏನು ತೊಗೊಂಡು ಗಡ್ಡಿ ತೊಗೊಂಡು ಉಳ್ಕೇನು ಉಳಿತೈತಲ್ಲ ಅದೆಲ್ಲ ನಮಗೆ ಗೊಬ್ಬರನೇ ಅದು.
ಗೊಬ್ಬರನ ರೀ.
ಹಾಂ ರೀ,
ಓಕೆ ಓಕೆ ರೀ. ನಮ್ಗೆ ಇಷ್ಟೊತ್ತನ ಕ್ಯಾಬೇಜ್ ಬಗ್ಗೆ ಶಶಣ್ಣವ್ರು ಹೆಚ್ಚಿನ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ರೀ. ತುಂಬ ಧನ್ಯವಾದಗಳನ್ನ ಹೇಳ್ತೇವೆ ರೀ.
thank you sir.